ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರದರ್ಶನಕ್ಕೆ ಬಂದಿರತಕ್ಕಂತಹ ಕಬ್ಬಿನ ತಳಿಗಳನ್ನು ನೀವು ನೋಡ್ತಾ ಇದ್ದೀರಿ. ವಿಶೇಷವಾಗಿ ಇಲ್ಲಿ ಮೀರಾ ಏಯ್ಟಿ ಸಿಕ್ಸ್ದಿಂದ ಕ್ರಾಸ್ ಮಾಡಿರ್ತಕ್ಕಂಥವು ಹಲವಾರು ತಳಿಗಳಿದ್ವು. ಮತ್ತು ಅದರಲ್ಲಿ ಕೆಲವೊಂದು ಗಣಿಕೆ ಯಾವ ಒಂದು ಸ್ವಲ್ಪ ಸಣ್ಣ ಇದ್ದದ್ದು ಇದ್ದು, ಅದರಲ್ಲಿ ಬಂದಿರತಕ್ಕಂತಹ ವಿಶೇಷ ಕಬ್ಬಿನ ತಳಿಗಳಲ್ಲಿ ನಮಗೆ ಅನಿಸಿರುವುದು ಜಪಾನ್ ಅಂತಕ್ಕಂಥ ವೆರೈಟಿಯ ತಳಿ. ಇನ್ನುಳಿದಂತೆ ಇಲ್ಲಿರ್ತಕ್ಕಂಥ ಈ ಹದಿನೆಂಟು ಇಪ್ಪತ್ತೊಂದು ಆಗಿರ್ಬೋದು, ಹದಿನೆಂಟು ಡಬಲ್ ಜೀರೋ ಒಂಬತ್ತು, ಕೆಲವೊಂದಿಷ್ಟು ಇವು ಕ ಈ ಆಲ್ಮೋಸ್ಟ್ ಇಲ್ಲಿ ಇರ್ತಕ್ಕಂಥ ಎಲ್ಲ ಕಬ್ಬುಗಳನ್ನು ರೈತರು ತಾವು ಸ್ವತಃ ತಮ್ಮ ಹೊಲಗಳಲ್ಲಿ ಇದನ್ನು ಬೆಳೆಸಿ ಈಗಾಗಲೇ ಅದರ ಅನುಭವವನ್ನು ಪಡೆದಿದ್ದಾರೆ. ನಿಮ್ಮ ಈಗೇನು ಈ ವಿಡಿಯೋ ನೋಡ್ತಾ ಇದ್ದಿರ್ತಕ್ಕಂಥ ರೈತರು ಯಾವ್ದಾರು ಯಾರಾದರೂ ನಿಮ್ಮಲ್ಲಿ ಜಪಾನ್ ವೆರೈಟಿಯ ತಳಿಯ ಬಗ್ಗೆ ಯಾರಾದರೂ ಬೆಳೆದಿರ್ಬೋದು, ಆದರೆ ನಮಗೆ ಅದರ ಬದ್ದಲ್ಲ ಸರಿಯಾದ ಮಾಹಿತಿ ಇಲ್ಲ. ಅದಕ್ಕಾಗಿ ತಮಗೆ ಏನಾದರೂ ಈ ಜಪಾನ್ ವೆರೈಟಿಯ ಕಬ್ಬು ಅದರ ಬಗ್ಗೆ ಏನಾದರೂ ಮಾಹಿತಿ ಇದ್ದಲ್ಲಿ, ಅದರ ಇರ್ತಕ್ಕಂಥ ರಿಕವರಿ ಆಗಿರಬಹುದು, ಅದ ಎಷ್ಟು ಇದು ಯಾವ ತಿಂಗಳಿಗೆ ಹೂವನ್ನು ಬಿಡ್ತದೆ ಹಾಗೂ ಇದು ಅಲ್ಪಾವಧಿಯ ಅಥವಾ ದೀರ್ಘಾವಧಿಯ ಹಾಗೂ ಇದಕ್ಕೆ ಯಾವ ರೀತಿಯಾದಂಥ ರೋಗ ಬಾಧೆ ಇದೆಯೋ ಅಥವಾ ಇಲ್ಲವೋ, ಇದನ್ನು ಬೆಳೆಸಿರ್ತಕ್ಕಂಥ ರೈತರು ಈಗ ನೋಡ್ತಾ ಇರುವುದೇ ಜಪಾನ್ ವೆರೈಟಿಯ ತಳಿ. ಇದನ್ನು ಯಕ್ಸಂಬಾ ರೈತರು ಹಚ್ಚಿದ್ರ ಹಚ್ಚಿರ್ತಕ್ಕಂಥದ್ದು ಅಲ್ಲಿ ಪ್ರ ವೀಕ್ಷಣೆಗೆ ಅಂತ ಹೇಳಿ ಕಟ್ಟಿದರು ಮಲ್ಲಿಕಾರ್ಜುನ್ ಕೋತನವರು. ಇದೇ ಜಪಾನ್ ವೆರೈಟಿ. ಇದು ಪ್ಯೂವರ್ ಕ್ರೀಮ್ ಕಲರಲ್ಲಿರ್ತಕ್ಕಂತಹ ಕಬ್ಬಾಗಿದೆ. ಇದೇ ನೋಡಿ ಜಪಾನ್ ವೆರೈಟಿಯ ತಳಿ. ಹಾಗೆಯೇ ಇನ್ನುಳಿದಂತೆ ಇವರು ಫ್ಯೂಚರ್ ಬಯೋಟೆಕ್ ಅಂಥೇಳಿ ಅನ್ನೋ ಕ ಕಂಪ್ನಿಯವರು ಇವರು ತಮ್ಮ ರಸಗೊಬ್ಬರಗಳನ್ನು ಬಳಸಿ ಬೆಳೆದಿರ್ತಕ್ಕಂಥ ರೈತರ ಕಬ್ಬುಗಳಂಥೇಳಿ ತಂದು ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥ ಈ ವೆರೈಟಿಯ ಕಬ್ಬುಗಳಿವು ಇಲ್ಲಿ ನೋಡ್ತಕ್ಕಂಥವು. ಇದರಲ್ಲಿ ಕೂಡ ಕೂಡ ಮೀರಾ ಏಯ್ಟಿ ಸಿಕ್ಸ್ ಅಂದರೆ eighty six zero thirty two ಹಾಗೂ two sixty five Mandya five one seven ಹಾಗೂ ಇನ್ನುಳಿದಂತೆ ಎಲ್ಲ ವೆರೈಟಿಯ ಕಬ್ಬುಗಳು ಕೂಡ ಇಲ್ಲಿದ್ದವು. ಅವರ ರಸಗೊಬ್ಬರಗಳನ್ನು ಮಾತ್ರ ಹಾಕಿದರೆ ಈ ರೀತಿಯಾಗಿ ಬರೋದಿಲ್ಲ. ಹಾಗೆ ಇನ್ನುಳಿದಂತೆ ನಾವು ಸಾವಯವವಾಗಿ ಕಾಂಪೋಸ್ಟ್ ಹಾಗೂ ಈ ತಿಪ್ಪೆ ಗೊಬ್ಬರವನ್ನು ಹಾಕ್ತಾ ಇದ್ದರೆ ಬರಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಕೋಳಿ ಗೊಬ್ಬರ ಹಾಗೂ ಕಾಂಪೋಸ್ಟ್ ಗೊಬ್ಬರವನ್ನು ನಾವು ಈ ಕಬ್ಬು ಬೆಳೆ ಬೆಳೆಯುವಾಗ ಸಮಯದಲ್ಲಿ ಖಂಡಿತವಾಗಿಯೂ ನೀಡಿದ್ದೇ ಆದಲ್ಲಿ ಈ ರೀತಿಯಾಗಿ ಬೆಳೆಯಬಹುದು.